ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಪೌರಾಣಿಕ ಹಿನ್ನೆಲೆ ಮತ್ತು ಕಥೆಗಳನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ.
ದ್ವಾಪರ ಯುಗದಲ್ಲಿ ನಡೆದ ಸ್ವಾರಸ್ಯವಾದ ಘಟನೆ ಬಗ್ಗೆ ತಿಳಿಯೋಣ. ಜೀವನದಲ್ಲಿ ನಾನಾ ಕಷ್ಟಗಳಿಂದ ಬಳಲಿ ನೊಂದಿದ್ದ ಸುದಾಮನು ಒಮ್ಮೆ ತನ್ನ ಬಾಲ್ಯದ ಗೆಳೆಯನಾದ ಶ್ರೀಕೃಷ್ಣನನ್ನು ಭೇಟಿಯಾಗಲು ಮಧುರೆಯಲ್ಲಿ ಶ್ರೀಕೃಷ್ಣನಿದ್ದಾನೆ ಎಂದು ಹೊರಡುತ್ತಾನೆ. ಶ್ರೀಕೃಷ್ಣ ದ್ವಾರಕೆಯಲ್ಲಿರುವ ಮಾಹಿತಿಯೊಂದಿಗೆ ದ್ವಾರಕೆಗೆ ಹೋಗುವ ಮನಸ್ಸು ಮಾಡುತ್ತಾನೆ. ಆದರೆ ಹೊರಡುವ ಮುಂಚೆ ಶ್ರೀಕೃಷ್ಣನಿಗೆ ಏನು ಕೊಡುವುದು ಎಂಬ ಚಿಂತೆ ಅವನನ್ನು ಕಾಡುತ್ತಿತ್ತು. ಆಗ ತನ್ನಲ್ಲಿರುವ ಅವಲಕ್ಕಿಯನ್ನು ಬಟ್ಟೆಯಲ್ಲಿ ಗಂಟು ಕಟ್ಟಿಕೊಂಡು ಹೋಗಿ ಶ್ರೀಕೃಷ್ಣನಿಗೆ ನೀಡುತ್ತಾನೆ. ಶ್ರೀಕೃಷ್ಣ ಗೆಳೆಯ ನೀಡಿದ ಅವಲಕ್ಕಿಯನ್ನು ಬಹಳ ಖುಷಿಯಿಂದ ತಿನ್ನುತ್ತಾನೆ. ಈ ಸಂತಸದ ಕ್ಷಣದಲ್ಲಿ ಶ್ರೀಕೃಷ್ಣನನ್ನು ನೋಡಿದ ಆನಂದದಲ್ಲಿ ತನ್ನ ಕಷ್ಟಗಳನ್ನು ಹೇಳಿಕೊಳ್ಳಲಾಗದೆ ತನ್ನೂರಿಗೆ ಹೊರಡುತ್ತಾನೆ. ಊರಿಗೆ ಬಂದು ನೋಡುವಾಗ ಸುಧಾಮನಿಗೆ ಪರಮಾಶ್ಚರ್ಯವಾಗುತ್ತದೆ. ಸುಧಾಮನ ಗುಡಿಸಲು ಹೋಗಿ ಅರಮನೆಯಾಗಿದೆ. ಮನೆ ತುಂಬ ಆನಂದಮಯವಾದ ದೃಶ್ಯ ಕಂಡು ದಂದಾಗಿ ಹೋದ. ಭಗವಂತನಾದ ಶ್ರೀಕೃಷ್ಣ ಸುಧಾಮನ ನಿಸ್ವಾರ್ಥ ಸ್ನೇಹ, ಪ್ರೀತಿ, ನಿರ್ಮಲವಾದ ಆತನ ಶುದ್ಧ ಮನಸ್ಸಿಗೆ ಆತ ಕೇಳದಿದ್ದರೂ ಎಲ್ಲವನ್ನು ಕರುಣಿಸಿದ. ಇದರ ಅರ್ಥ ಭಗವಂತನಲ್ಲಿ ನಾವು ಕೇಳುವುದೇನೂ ಇಲ್ಲ, ಆತನೇ ನಮಗೆ ಅನುಗ್ರಹಿಸುತ್ತಾನೆ. ಭಗವಂತನಿಗೆ ಭಕ್ತರ ಮೇಲೆ ಎಲ್ಲಿಲ್ಲದ ಪ್ರೀತಿ ಇದೆ ಎಂಬರ್ಥ. ಈಗ ಸುಧಾಮನ ಬದುಕು ಕಷ್ಟಗಳೆಲ್ಲ ಕಳೆದು ಅಕ್ಷಯವಾಯಿತು. ಈ ದಿನವೇ ಅಕ್ಷಯ ತೃತೀಯ. ಇನ್ನೊಂದು ಪೌರಾಣಿಕ ಕಥೆಯ ಪ್ರಕಾರ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ನಾನಾ ಕಷ್ಟಗಳಿಂದ ತೊಂದರೆ ತಾಪತ್ರಯದಲ್ಲಿ ಸಿಲುಕಿದ್ದರು. ಇಂತಹ ಸಂದರ್ಭದಲ್ಲಿ ಮಹಾ ತಪಸ್ವಿ ಯೋಗಿಗಳು ಪಾಂಡವರಿರುವಲ್ಲಿಗೆ ಬರುತ್ತಾರೆ. ಬಂದ ಯೋಗಿಗಳನ್ನು ಸತ್ಕರಿಸಿ ಉಪಚರಿಸಲು ಅವರ ಬಳಿ ಏನೇನೂ ಇರುವುದಿಲ್ಲ. ಇದರಿಂದ ವಿಚಲಿತರಾದ ಪಾಂಡವರು ಚಿಂತಾಕ್ರಾಂತರಾಗುತ್ತಾರೆ. ಆಗ ದ್ರೌಪದಿಯು ಪಾಂಡವರೆಲ್ಲರೂ ಸೇರಿ ಶ್ರೀಕೃಷ್ಣ ಪರಮಾತ್ಮನನ್ನು ಮನಸಾರೆ ಪ್ರಾರ್ಥಿಸುತ್ತಾರೆ. ಇವರ ಪ್ರಾರ್ಥನೆಗೆ ಹೋಗೊಟ್ಟು ಶ್ರೀಕೃಷ್ಣ ಆಗಮಿಸಿ ಅಕ್ಷಯ ಪಾತ್ರೆಯನ್ನು ನೀಡುತ್ತಾನೆ. ಅಂದಿನಿಂದ ಪಾಂಡವರ ಸಂಕಷ್ಟ ಪರಿಹಾರವಾಗಿ ಯೋಗಿಗಳಿಗೆ ಋಷಿ ಶ್ರೇಷ್ಠರಿಗೆ ಅತಿಥಿ ಸತ್ಕಾರ ಮಾಡುವಂತಾಯಿತು. ಆ ದಿನವೇ ಅಕ್ಷಯ ತೃತೀಯವಾಗಿತು ಎಂದು ಹೇಳಲಾಗಿದೆ. ಇನ್ನೊಂದು ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಈ ಅಕ್ಷಯ ತೃತೀಯ ದಿನದಂದು ಭಗೀರಥ ಗಂಗಾ ಮಾತೆಯನ್ನು ಈ ಭೂಮಿಗೆ ಕರೆತಂದು ಗಂಗಾ ಮಾತೆ ಅಕ್ಷಯವಾಗಿ ಹರಿದು ಭೂಲೋಕದ ಜನರ ದಾಹ ತಣಿಸಿದ ದಿನವೂ ಈ ಅಕ್ಷಯ ತೃತೀಯ ಎಂದು ಹೇಳಲಾಗಿದೆ. ನೋಡಿದ್ರಲ್ವ ಸ್ನೇಹಿತರೆ, ಈ ಅಕ್ಷಯ ತೃತೀಯ ದಿನದ ಪೌರಾಣಿಕ ಕಥೆಯನ್ನು.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಪೌರಾಣಿಕ ಹಿನ್ನೆಲೆಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.